Good morning, children.
Good morning, Miss.
Children, what day is today?
Today is Monday. Today is Monday. Today is Monday. Today is
ಯಾವ ವಾರ ಇವತ್ತು?
ಸೋಮವಾರ.
ಇವತ್ತು ನಿಮ್ಗೆ ಒಂದು ಹೊಸ ಚಪ್ಪಾಳೆ ಹೇಳ್ಕೊಡ್ತೀನಿ ಮಕ್ಕಳ. ಆ ಚಪ್ಪಾಳೆ ಹೆಸರು ರಾಕೆಟ್ ಚಪ್ಪಾಳೆ. ಏನ್ ಹೆಸರು? ರಾಕೆಟ್. ಹಾ, ರಾಕೆಟ್ ಚಪ್ಪಾಳೆ ಅಲ್ವಾ? ರಾಕೆಟ್ ಯಾರ್ಯಾರು ನೋಡಿದೀರಾ? ಎಲ್ಲಿ ನೋಡಿದೀರಾ? ಟಿವಿಯಲ್ಲಿ ನೋಡಿದಿರಲ್ಲ? ಟಿವಿಯಲ್ಲಿ ನೋಡಿದಿರ ಎಲ್ರು? ಆ ರಾಕೆಟ್ ಹೆಂಗ್ ಸೌಂಡ್ ಮಾಡುತ್ತೆ ಹೇಳ್ರಿ. ಸುಯ್ ಅಂತ ಹೇಳಿ ಸಪ್ಳ ಮಾಡುತ್ತಲ್ಲ? ಹಾ, ಅದೇ ತರ ಸಪ್ಳ ಮಾಡ್ಕೊಂತಾನೆ ಈ ಚಪ್ಪಾಳೆ ಹಾಕ್ಬೇಕು. ಫಸ್ಟ್ ಹೆಂಗ್ ಹಾಕ್ಬೇಕು ಅನ್ನೋದನ್ನ ನಾ ಹೇಳ್ಕೊಡ್ತೀನಿ ಸಾನ್ವಿ, ಹೌದಾ? ಆಮೇಲೆ ನೀವು ನನ್ ಜೊತೆ ಹಾಕ್ಬೇಕು, ಓಕೆನಾ? ಹಾಕಣ. ಫಸ್ಟ್ ನೋಡ್ರಿ ಹೆಂಗ್ ಹಾಕ್ಬೇಕಂತ. ನೀಟಾಗಿ ಮಾಡ್ಬೇಕು ನೋಡ್ರಿ. 1, 2, 3, ಸುಯ್. 1, 2, 3, ಸುಯ್. 1, 2, 3, ಸುಯ್. ಢಮಾರ್ ಢಮಾರ್ ಆಗುತ್ತಲ್ವಾ ಆಮೇಲೆ? ಹಾ, ಮಾಡೋಣ ಎಲ್ರು ಸೇರಿ. ಯಾ, 1, 2, 3, ಸುಯ್. 1, 2, 3, ಸುಯ್. ಎಡಗೈ. 1, 2, 3, ಎರಡು ಕೈ ಸುಯ್. ಢಮಾರ್. ಇನ್ನೊಂದ್ಸಲಿ. 1, 2, 3, ಸುಯ್. ಸುಯ್. ಢಮಾರ್. ಹೌದಲ್ವಾ? ಚಂದ ಐತಿ ಚಪ್ಪಾಳೆ. ಹಾ, ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕು ಡೈಲಿ, ಓಕೆನಾ? ಹಾ, ಇಷ್ಟ ಆಯ್ತಾ ನಿಮ್ಗೆ ಚಪ್ಪಾಳೆ?